Conductors and insulators. What are conductors? Conductors ಅಂದರೆ ಏನು? ನಾವು ನೋಡಿರ್ಬೋದು, ಕೆಲವೊಂದು ವಸ್ತುಗಳು ಏನು ಮಾಡ್ತವೆ ಅಂದರೆ ಎಲೆಕ್ಟ್ರಿಸಿಟಿನ ಅಲೋ ಮಾಡ್ತವೆ. ಅಂದರೆ ಅದರಲ್ಲಿ ಎಲೆಕ್ಟ್ರಿಸಿಟಿ ಪಾಸ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಅದರಿಂದ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೆ. ಆ ಥರ ಆಬ್ಜೆಕ್ಟ್ಗಳನ್ನ, ಆ ಥರ ವಸ್ತುಗಳನ್ನ ನಾವು conductors ಅಂತ ಕರಿತೀವಿ. ಓಕೆ, ಈಗ ಸುತ್ತಮುತ್ತ ನೋಡಿರ್ಬೋದು, ಕಾಪರ್ ವೈರ್ ಅಲ್ವಾ? ಕಾಪರ್ನ ನಾವು ಕಾಮನಾಗಿ ಯೂಸ್ ಮಾಡುವಂಥ ಕಂಡಕ್ಟರು. ಸಿಲ್ವರು, ಗೋಲ್ಡು, ಮೆಟಲು, ನಮ್ಮ ಬಾಡಿ, ರೈಟ್, ಅರ್ತು, ಇವೆಲ್ಲನೂ ಕೂಡ ಕಂಡಕ್ಟರ್ಸ್ಗೆ ಎಕ್ಸಾಂಪಲ್ಲು. ಸೊ conductors ಅಂದರೆ the object which allows electricity to pass through them are called as conductors. ನಾನು ಹೇಳ್ದಂಗೆ ಆ ಆಬ್ಜೆಕ್ಟ್ಗಳು ಎಲೆಕ್ಟ್ರಿಸಿಟಿನ ಪಾಸ್ ಮಾಡಿದ್ರೆ ಅದನ್ನು ನಾವು conductors ಅಂತ ಕರಿತೀವಿ. ಹಾಗಂದರೆ ಇನ್ಸುಲೇಟರ್ಸ್ ಅಂದರೆ ಏನು? ಇನ್ಸುಲೇಟರ್ಸು ಈ ಕಂಡಕ್ಟರ್ಗಳಿಗೆ ಎಕ್ಸಾಕ್ಟ್ಲಿ ಅಪೋಸಿಟ್. ಅಂದರೆ ಕಂಡಕ್ಟರ್ಸು ಎಲೆಕ್ಟ್ರಿಸಿಟಿನ ಅಲೋ ಮಾಡಿದ್ರೆ ಇನ್ಸುಲೇಟರ್ಸು ಎಲೆಕ್ಟ್ರಿಸಿಟಿನ ಅಲೋ ಮಾಡಲ್ಲ. ಆ ಥರ ವಸ್ತುಗಳನ್ನ ನಾವು ಇನ್ಸುಲೇಟರ್ಸ್ ಅಂತ ಕರಿತೀವಿ. ಅದಕ್ಕೆ ಅಲ್ವಾ ನಾವೇನು ಮಾಡ್ತೀವಿ ಅಂದರೆ ವಯರಲ್ಲಿ ಫಸ್ಟು ಒಳಗಡೆ ಕಾಪರ್ ವೈರ್ ಇರುತ್ತೆ, ಅದ್ರ ಮೇಲೆ ರಬ್ಬರ್ ಕೋಟಿಂಗ್ ಇರುತ್ತೆ. ಯಾಕಂದರೆ ನಾವು ಅದನ್ನು ಮೇಲ್ಗಡೆಯಿಂದ ಮುಟ್ಟಿದ್ರೆ ನಮಗೆ ಎಲೆಕ್ಟ್ರಿಕ್ ಶಾಕ್ ಹೊಡಿಬಾರ್ದು ಅಂತೇಳಿ, ರೈಟ್? ಆ ಥರ. So insulators, the object which do not allows electricity to pass through them easily are called as insulator. Example glass, wood, plastic ಇವೆಲ್ಲನೂ ಕೂಡ ಅದಕ್ಕೆ ಎಕ್ಸಾಂಪಲ್ಸ್ ಆಗುತ್ತೆ. ನಾವು ಮುಂಚೆ ವಿಡಿಯೋದಲ್ಲಿ ನೋಡ್ದಂಗೆ ಈ ಬಾಚಣಿಕೆಯನ್ನು ತಲೆ ಮೇಲೆ ರಬ್ ಮಾಡ್ಕೊಂಡು ಏನಾಗ್ತಾ ಇತ್ತು? ಆ ಬಾಚಣಿಕೆಗೆ ಚಾರ್ಜು ಅಕ್ವೈರ್ ಆಗ್ತಾ ಇತ್ತು, ಬಾಚಣಿಕೆ ಚಾರ್ಜ್ ಆಗ್ತಾ ಇತ್ತು. ನಾವ್ಯಾಕೆ ಆ ಎಕ್ಸ್ಪೆರಿಮೆಂಟ್ನ ಒಂದು ಕಂಡಕ್ಟಿಂಗ್ ರಾಡಿಂದ ಮಾಡಲಿಲ್ಲ? ಕಂಡಕ್ಟಿಂಗ್ ರಾಡಿಂದ ಮಾಡಿದ್ರೆ ಏನಾಗ್ತಾ ಇತ್ತು ಅಂದರೆ ಚಾರ್ಜ್ಗಳು ನಮ್ಮ ಬಾಡಿ ಮುಖಾಂತರ ಅರ್ತ್ಗೆ ಹೋಗ್ತಾ ಇತ್ತು. ಅಂದರೆ ಆ ಕಂಡಕ್ಟರ್ ಮೇಲೆ ಚಾರ್ಜಸ್ಸು ನಿಲ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾವು ಆ ಕಂಡಕ್ಟಿಂಗ್ ಮಟೀರಿಯಲ್ನ ತಗೊಳ್ಳಿಲ್ಲ ಅಲ್ಲಿ. ನಾವು ಅದನ್ನೇ ಏನು ಮಾಡ್ಬೋದು ಅಂದರೆ ಅದಕ್ಕೆ ಆ ಕಂಡಕ್ಟ್ರಿಗೆ ಒಂದು ಪ್ಲಾಸ್ಟಿಕ್ ಹಿಡಿಕೆ ಅಥವಾ ರಬ್ಬರ್ದೊಂದು ಹಿಡಿಕೆ ಇದ್ದರೆ ಏನಾಗುತ್ತೆ ಅಂದರೆ ಆವಾಗ ನಾವು ರಬ್ ಮಾಡಿಕೊಂಡಾಗ ಆ ಚಾರ್ಜಸ್ಸು ಆ ಮೆಟಲ್ ಪಾರ್ಟ್ ಮೇಲೆ ಇರುತ್ತೆ, ಆವಾಗ ಅದು ಅರ್ತ್ಗೆ ಹೋಗಲ್ಲ.